ಹೆಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹೋಮ್ ಡೆಕೋರರ್ಗೆ ಬಳಸುವಂಥ ಪ್ಲ್ಯಾಂಟ್ಗಳಲ್ಲಿ ಒಂದಾಗಿರುವಂಥ ಟರ್ಟಲ್ ವೈನ್ ಪ್ಲ್ಯಾಂಟ್ ಬಗ್ಗೆ ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮೇಂಟೆನೆನ್ಸ್ನ ಮಾಡ್ಬೋದು, ರಿಪೋರ್ಟ್ ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಹೋಮ್ ಡೆಕೋರಿಗೆ ಹೇಳಿ ಮಾಡಿಸಿರುವಂಥ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಯಾವ ಸೈಜಿನ ನೀವು ಪಾಟಿಗೆ ಹಾಕ್ಕೊಳ್ಬೋದು, ಅದ್ರ ಜೊತೆಗೆ ಯಾವ ಶೇಪಿನ ಪಾಟಿಗೂ ಹಾಕಿದ್ರೂ ಕೂಡ ಅದು ಆ ಪಾಟಿಗೆ ತುಂಬ ಯೂನಿಕ್ಕಾಗಿ ಕಾಣುತ್ತೆ. ಅದರಲ್ಲೂ ಹ್ಯಾಂಗಿಂಗ್ ಪಾಟಿಗೆ ಹೇಳಿ ಮಾಡಿಸಿರುವಂಥ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಮೇಂಟೆನೆನ್ಸ್ನು ಕೂಡ ಮಾಡ್ಕೊಳ್ಬೋದು, ಪಾಟ್ ಮಿಕ್ಸಿಂಗು ಕೂಡ ತುಂಬ ಈಸಿಯಾಗಿ ತೊಗೊಳ್ಬೋದು. ಟರ್ಟಲ್ ವೈನ್ ಪ್ಲ್ಯಾಂಟಿಗೆ ಯಾವ ರೀತಿ ಪಾಟ್ ಮಿಕ್ಸ್ನ ತೊಗೊಳ್ಬೇಕು ಅಂದರೆ, ಆದಷ್ಟು ಮಣ್ಣಿನ ಪ್ರಮಾಣ ಕಡಿಮೆ ಇದ್ರೂ ನಡೆಯುತ್ತೆ, ಕೋಕೋಪಿಟ್ಟು ಜಾಸ್ತಿ ಇರಬೇಕು. ಯಾಕೆ ಅಂದರೆ ನೀರಿನ ಕಂಟೆಂಟು ಪ್ಲ್ಯಾಂಟಿಗೆ ತುಂಬ ಬೇಕಾಗುತ್ತೆ. ಹಾಗಾಗಿನೇ ಕೋಕೋಪಿಟ್ಟನ್ನು ಜಾಸ್ತಿ ಬಳಸ್ಕೊಳ್ಬೇಕು. ಪಾಟ್ ಮಿಕ್ಸನ್ನ ರೆಡಿ ಇಟ್ಕೊಂಡಿರೋದ್ರಿಂದ ನಾನೀಗ ರೀಪಾಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಕೋಕೋಪಿಟ್ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು, ಮಣ್ಣು ಸ್ವಲ್ಪ ಕಡಿಮೆ ಇದ್ರೂ ಆಗುತ್ತೆ. ತುಂಬ ಈಸಿಯಾಗಿ ಮೇಂಟೆನೆನ್ಸ್ ಮಾಡುವಂತಹ ಟರ್ಟಲ್ ವೈನ್ ಪ್ಲ್ಯಾಂಟಿಗೆ ನೀರಿನ ಅಗತ್ಯ ತುಂಬಾ ಜಾಸ್ತಿ ಇರುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ ಸ್ಲೋ ಆಗಿ ಬೆಳೆಯುತ್ತೆ ಅನ್ನೋದು ಬಿಟ್ಟರೆ ಮಳೆಗಾಲ ಮತ್ತು ತುಂಬ ಬಿಸಿಲಿದ್ದಾಗ್ಲೂ ಕೂಡ ಗಿಡ ತುಂಬ ಬೇಗ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚಳಿಗಾಲದಲ್ಲಿ ಮಾತ್ರ ಸ್ವಲ್ಪ ಸ್ಲೋ ಆಗಿ ಗ್ರೋತ್ ಆಗುತ್ತೆ. ನೀರು ಮಾತ್ರ ಪಾಟಲ್ಲಿ ಫುಲ್ಲು ಡ್ರೈ ಆಗೋಕ್ಕೆ ಬಿಡಬಾರ್ದು, ಕಂಪ್ಲೀಟ್ ಡ್ರೈ ಆಗಬಾರ್ದು. ನೀರು ಕಂಪ್ಲೀಟ್ ಡ್ರೈ ಆಗೋಕ್ಕಿಂತ ಮೊದಲೇ ನೀರನ್ನು ಹಾಕ್ಕೊಳ್ಬೇಕು. ಆಗ ಗಿಡದಲ್ಲಿರುವಂಥ ಎಲೆಗಳು ತುಂಬ ಹಸಿರಾಗಿಯೂ ಇರುತ್ತೆ, ಅದರಲ್ಲೂ ಬುಷಿಯಾಗಿಯೂ ಕೂಡ ಪ್ಲ್ಯಾಂಟ್ ಬರುತ್ತೆ. ಟರ್ಟಲ್ ವೈನ್ ಪ್ಲ್ಯಾಂಟಲ್ಲಿ ಎರಡು ಕಲರ್ ಕಾಂಬಿನೇಷನ್ ನೋಡ್ಬೋದು. ಕಂಪ್ಲೀಟಾಗಿ ಗ್ರೀನ್ ಕಲರ್ ಇರುವಂತಹ ಪ್ಲ್ಯಾಂಟನ್ನು ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಪರ್ಪಲ್ ಮತ್ತು ಗ್ರೀನು ಮಿಕ್ಸ್ ಆಗಿರುವಂತಹ ಪ್ಲ್ಯಾಂಟು ಕೂಡ ನರ್ಸರಿಗಳಲ್ಲಿ ಸಿಗುತ್ತೆ. ಟರ್ಟಲ್ ವೈನ್ ಪ್ಲ್ಯಾಂಟಿಗೆ ಡೈರೆಕ್ಟಾಗಿ ಸನ್ಲೈಟು ಬೀಳಬಾರ್ದು, ಇಂಡೈರೆಕ್ಟಾಗಿ ಮಾತ್ರ ಸನ್ಲೈಟು ಬೀಳಬೇಕು. ಡೈರೆಕ್ಟಾಗಿ ಸನ್ಲೈಟು ಬೀಳೋದ್ರಿಂದ ಏನಾಗುತ್ತೆ, ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿ ಮತ್ತು ಬ್ರೌನ್ ಕಲರ್ ಆಗಿ ಒಂಥರ ಒಣಗ್ತಾ ಬರುತ್ತೆ ಬಳ್ಳಿ. ಹಾಗಾಗಿನೇ ಇದಕ್ಕೆ ಸೆಮಿ ಶೇಡಲ್ಲಿ ಇಡೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟು ತುಂಬ ಬುಷಿಯಾಗಿಯೂ ಕಾಣುತ್ತೆ, ಹಸಿರಾಗಿಯೂ ಕಾಣುತ್ತೆ. ಜೊತೆಗೆ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ಮಳೆಗಾಲದಲ್ಲಿ ರೀಪೋರ್ಟ್ ಮಾಡಿಕೊಂಡ್ರೂ ಕೂಡ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಬಿಸಿಲಿದ್ದಾಗಲೂ ಕೂಡ ರಿಪೋರ್ಟ್ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಚಳಿಗಾಲದಲ್ಲಿ ರೀಪೋರ್ಟ್ ಮಾಡಿದಾಗ ತುಂಬ ಸ್ಲೋ ಆಗಿ ಬರುತ್ತೆ. ಪ್ಲ್ಯಾಂಟಿಗೆ ಯಾವುದೇ ರೀತಿಯ ಚೇಂಜಸ್ ಕಾಣೋದಿಲ್ಲ. ಆದರೆ ಸ್ವಲ್ಪ ಸ್ಲೋ ಆಗಿ ಪ್ಲ್ಯಾಂಟ್ ಬೆಳೆಯುತ್ತೆ ಅನ್ನೋದು ಬಿಟ್ಟರೆ ಯಾವ ಟೈಮಲ್ಲಾದ್ರೂ ಕೂಡ ರಿಪೋರ್ಟ್ನ ಮಾಡ್ಕೊಳ್ಬೋದು. ಯಾವ ಸೈಜಿನ ಪಾಟಿಗೆ ಹಾಕಿದ್ರೂ ಕೂಡ ತುಂಬ ಬೇಗ ಬೆಳೆಯುತ್ತೆ. ಅದರಲ್ಲೂ ಇದು ಬಳ್ಳಿ ರೀತಿ ಹಬ್ಬೋದ್ರಿಂದ ಹ್ಯಾಂಗಿಂಗ್ ಪಾಟಿಗೆ ಹಾಕಿದ್ರೂ ಕೂಡ ಹ್ಯಾಂಗಿಂಗ್ ಪಾಟಲ್ಲಿ ಕಂಪ್ಲೀಟಾಗಿ ಕೆಳಗೆ ಬೀಳುತ್ತೆ ಬಳ್ಳಿ, ಮೇಲೆ ಹಬ್ಬೋದಿಲ್ಲ. ಮನಿ ಪ್ಲ್ಯಾಂಟ್ ಥರನೇ same to same money ಪ್ಲ್ಯಾಂಟಲ್ಲಿ ಯಾವ ರೀತಿ ಸ್ವಿನ್ ಜೊತೆನೇ ಬೇರುಗಳು ಕೂಡ ಇರುತ್ತೆ, ಅದೇ ರೀತಿ ಟರ್ಟಲ್ ವೈನ್ ಪ್ಲ್ಯಾಂಟಲ್ಲೂ ಕೂಡ ಸ್ವಿನ್ ಜೊತೆನೇ ಬೇರುಗಳು ಇರೋದ್ರಿಂದ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಯೂಸ್ ಮಾಡಿ ರಿಪೋರ್ಟ್ನ ಮಾಡ್ಕೊಳ್ಬೋದು. ರಿಪೋರ್ಟ್ನ ಮಾಡೋಕ್ಕೆ ಪಾಟ್ ಸೈಜ್ ಅಂತಲೇ ಇಲ್ಲ, ಯಾವ ಸೈಜಿನ ಪಾಟಿಗೂ ಕೂಡ ರಿಪೋರ್ಟ್ನ ಮಾಡ್ಕೊಳ್ಬೋದು. ಹೋಮ್ ಮೇಡ್ ಫರ್ಟಿಲೈಸರ್ ಆಗಿರ್ಬೋದು, ಕಾಂಪೋಸ್ಟನ್ನು ಕೂಡ ಬಳಸಿ ರಿಪೋರ್ಟ್ನ ಮಾಡ್ಕೊಳ್ಬೋದು.
Turtle ವೈನ್ನ ಮೂರು ರೀತಿಯಾಗಿ ನೋಡ್ಬೋದು. ಇಂಡೋರಲ್ಲಿ ಇಟ್ಟಾಗ ಯಾವ ರೀತಿ ಇರುತ್ತೆ, ಔಟ್ಡೋರಲ್ಲಿ ಇಟ್ಟಾಗ ಯಾವ ರೀತಿ ಇರುತ್ತೆ, ಸೆಮಿ ಶೆಡ್ಡಲ್ಲಿ ಇಟ್ಟಾಗ ಯಾವ ರೀತಿ ಇರುತ್ತೆ ಅಂತ. ಕಂಪ್ಲೀಟ್ ಇಂಡೋರ್ ಪ್ಲ್ಯಾಂಟ್ ಆಗಿರೋದಿಲ್ಲ ಟರ್ಟಲ್ ವೈನ್ ಪ್ಲ್ಯಾಂಟು. ಪೋಟಿಗದಲ್ಲಿ ಇಟ್ಕೊಳ್ತೀನಿ ಅನ್ನೋದಾದರೆ ಕಂಪ್ಲೀಟಾಗಿ ತುಂಬ ನೆರಳಿದೆ, ಇಂಡೈರೆಕ್ಟಾಗೂ ಕೂಡ ಸನ್ಲೈಟ್ ಬೀಳ್ತಾ ಇಲ್ಲೋ ಅನ್ನೋ ಕಡೆ ಇಟ್ಟಿದ್ರೆ ಪ್ಲ್ಯಾಂಟನ್ನು ಎಲೆಗಳು ಕೂಡ ತುಂಬ ಹಸಿರಾಗಿರೋ ಜೊತೆಗೆ ಸ್ವಲ್ಪ ಶೈನಿಂಗಾಗಿ ಕಾಣ್ತಾ ಇರುತ್ತೆ. ಸ್ವಲ್ಪ ಸೆಮಿ ಶೇಡ್ ಪ್ಲ್ಯಾಂಟಿಗೆ ಬೀಳ್ತಾ ಇದೆ ಅಂದರೆ ಸ್ವಲ್ಪ ಗ್ರೀನಾಗಿ ಕಾಣ್ತಾ ಇರುತ್ತೆ, ಆದರೆ ಶೈನಿಂಗ್ ಕಾಣೋದಿಲ್ಲ ಎಲೆಗಳು. ಔಟ್ಡೋರಲ್ಲಿ ಇಡೋದಾದರೆ ಏನಾಗುತ್ತೆ, ಯೆಲ್ಲೋ ಕಲರ್ ಆಗುತ್ತೆ ಎಲೆಗಳು. ಡೈರೆಕ್ಟ್ ಸನ್ಲೈಟ್ ಬೀಳ್ತಾ ಇದ್ದಾಗ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗುತ್ತೆ, ಇಲ್ಲ ಬ್ರೌನ್ ಕಲರ್ ಆಗುತ್ತೆ. ಗಿಡ ಹಾಳಾಗೋದಿಲ್ಲ ಅನ್ನೋದು ಬಿಟ್ಟರೆ ಅಷ್ಟು ಚೆಂದ ಕಾಣೋದಿಲ್ಲ. ಇಂಡೈರೆಕ್ಟಾಗಿ ಸನ್ಲೈಟ್ ಬೀಳೋದು ಇಲ್ಲ ಫುಲ್ಲು ಕಂಪ್ಲೀಟಾಗಿ ತುಂಬ ನೆರಳಿದೆ ಅನ್ನೋದಾದರೆ ತುಂಬ ಗಿಡದ ತುಂಬ ಎಲೆಗಳನ್ನು ಕೂಡ ನೋಡ್ಬೋದು. ಅದ್ರ ಜೊತೆಗೆ ತುಂಬ ಬುಷಿಯಾಗಿಯೂ ಕೂಡ ಪ್ಲ್ಯಾಂಟ್ ಕಾಣ್ತಾ ಇರುತ್ತೆ, ಎಲೆಗಳು ಕೂಡ ತುಂಬ ಶೈನಿಂಗಾಗಿ ಇರುತ್ತೆ. ಸೀಸನ್ ಅನ್ನೋದೇ ಇಲ್ಲ, ಟರ್ಟಲ್ ವೈನ್ ಪ್ಲ್ಯಾಂಟನ್ನು ಯಾವ ಸೀಸನಲ್ಲೂ ಕೂಡ ರಿಪೋರ್ಟ್ನ ಮಾಡ್ಕೊಳ್ಬೋದು ಅಂತ ಹೇಳಿದೆ. ಅದರಲ್ಲೂ ಪರ್ಟಿಕ್ಯುಲರಾಗಿ ಇಂಥ ಟೈಮಲ್ಲೇ ರಿಪೋರ್ಟ್ನ ಮಾಡ್ಕೊಳ್ಬೇಕು ಅನ್ನೋದಾದರೆ ಮಳೆಗಾಲದಲ್ಲಿ ರಿಪೋರ್ಟ್ನ ಮಾಡ್ಕೊಳ್ಳೋದು ತುಂಬ ಬೆಸ್ಟ್ ಆಗಿರುತ್ತೆ. ಟರ್ಟಲ್ ವೈನ್ ಪ್ಲ್ಯಾಂಟನ್ನು ಮಳೆಗಾಲದಲ್ಲಿ ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದಾದರೆ, ಮಳೆಗಾಲದಲ್ಲಿ ರಿಪೋರ್ಟ್ ಮಾಡಿದ್ರೂ ಕೂಡ ಔಟ್ಸೈಡ್ ಇಡ್ಬೋದು. ಔಟ್ಸೈಡ್ ಇಡೋದ್ರಿಂದ ಪ್ಲ್ಯಾಂಟು ಕೂಡ ತುಂಬ ಕ್ವಿಕ್ಕಾಗಿ ಬರುತ್ತೆ, ಜೊತೆಗೆ ಬುಷಿಯಾಗಿಯೂ ಕೂಡ ಕಾಣ್ತಾ ಇರುತ್ತೆ. ಗ್ರೀನಾಗಿ ಕಾಣೋದ್ರ ಜೊತೆಗೆ ತುಂಬ ಶೈನಿಂಗಾಗಿ ಕಾಣ್ತಾ ಇರುತ್ತೆ. ಬೇರುಗಳು ಕಂಪ್ಲೀಟಾಗಿ ಮಣ್ಣಿನ ಜೊತೆ ಸೇರಿರೋದ್ರಿಂದ ಚಳಿಗಾಲದಲ್ಲಿ ಆಗಿರ್ಬೋದು, ತುಂಬ ಬಿಸಿಲಿದ್ದಾಗ ಆಗಿರ್ಬೋದು, ಗಿಡನ ಈಸಿಯಾಗಿ ಮೇಂಟೆನೆನ್ಸ್ನ ಮಾಡ್ಬೋದು. ಯಾವ ರೀತಿ ಅಂದರೆ ನೀರನ್ನು ಹಾಕ್ಕೊಳ್ಬೇಕು ಒಂದು, ಅದ್ರ ಜೊತೆಗೆ ಎಕ್ಸ್ಟ್ರಾ ಫರ್ಟಿಲೈಸರ್ನ 3 ತಿಂಗಳಿಗೆ ಇಲ್ಲ 4 ತಿಂಗಳಿಗೆ ಹಾಕ್ಕೊಂಡ್ರೆ ಕಂಪ್ಲೀಟಾಗಿ ಪ್ಲ್ಯಾಂಟು ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಮಳೆಗಾಲದಲ್ಲಿ ಕಂಪ್ಲೀಟಾಗಿ ಪ್ಲ್ಯಾಂಟು ಪಾಟಿಗೆ ಸೆಟ್ಟಾಗಿರೋದ್ರಿಂದ ಚಳಿಗಾಲ ಮತ್ತು ತುಂಬ ಬಿಸಿಲಿದ್ದಾಗ ಪೋಟಿಗದಲ್ಲಿ ಇಟ್ಕೊಂಡ್ರೆ ಸಾಕು, ತುಂಬ ಗ್ರೀನಾಗಿಯೂ ಕಾಣ್ತಾ ಇರುತ್ತೆ, ಜೊತೆಗೆ ಶೈನಿಂಗ್ ಕೂಡ ಇರುತ್ತೆ. ಔಟ್ಸೈಡ್ ಇಡಬಾರ್ದು, ತುಂಬ ಬಿಸಿಲಿದ್ದಾಗ ಇಂಡೋರಲ್ಲೇ ಇಟ್ಕೊಳ್ಬೇಕು. ಅದರಲ್ಲೂ ಪೋಟಿಕದಲ್ಲಿ ಇಟ್ಕೊಂಡ್ರೆ ಪ್ಲ್ಯಾಂಟು ಯಾವುದೇ ರೀತಿಯಲ್ಲೂ ಕೂಡ ಹಾಳಾಗೋದಿಲ್ಲ. ಟರ್ಟಲ್ ವೈನ್ ಪ್ಲ್ಯಾಂಟಿಗೆ ಯಾವ ಟೈಮಲ್ಲಿ ಫರ್ಟಿಲೈಸರ್ನ ಕೊಡಬೇಕು ಅಂದರೆ, ಮಳೆಗಾಲದಲ್ಲಿ ರಿಪೋರ್ಟ್ ಮಾಡಿದ್ದೀನಿ ಅಂದರೆ ಕಂಪ್ಲೀಟ್ ಮಳೆಗಾಲ ಮುಗಿಯೋವರೆಗೂ ಕೂಡ ಯಾವುದೇ ರೀತಿಯ ಫರ್ಟಿಲೈಸರ್ ಬೇಡ. ಜೊತೆಗೆ ರಿಪೋರ್ಟ್ ಮಾಡಬೇಕಾದ್ರೆ, ಈಗ ಮಳೆಗಾಲದಲ್ಲಿ ರಿಪೋರ್ಟ್ನ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ನಾನೀಗ ತುಂಬ ಬಿಸಿಲಿದ್ದಾಗಲೇ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ಅನ್ನೋದಾದರೆ ಮಣ್ಣಿನ ಜೊತೆಗೇ ಹೇಳ್ದೆ ಹೋಮ್ ಮೇಡ್ ಕಾಂಪೋಸ್ಟನ್ನ ಹಾಕ್ಕೊಳ್ಬೋದು ಅಂತ. ಅದನ್ನು ಹಾಕಿಲ್ಲ ಅನ್ನೋದಾದರೆ 2 ತಿಂಗಳು ಇಲ್ಲ 3 ತಿಂಗಳಿಗೊಮ್ಮೆ NPKನ ಪ್ಲ್ಯಾಂಟಿಗೆ ಕೊಡಬೇಕಾಗತ್ತೆ. ಮಳೆಗಾಲದಲ್ಲಿನೇ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ಅನ್ನೋದಾದರೆ ಮಳೆಗಾಲ ಮುಗಿಯೋವರೆಗೂ ಕೂಡ ಫರ್ಟಿಲೈಸರ್ನ ಅಗತ್ಯ ಇಲ್ಲ, ನೀರು ಮಾತ್ರ ಸಾಕು ಪ್ಲ್ಯಾಂಟಿಗೆ. ಫರ್ಟಿಲೈಸರ್ ಆಗಿ NPKನ ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿದೆ. ಅದರಲ್ಲೂ 1 ಸ್ಪೂನ್ NPKನ ತೊಗೊಂಡಿದ್ದೀನಿ ಅಂದರೆ 1 ಲೀಟರ್ಗೆ ಮಿಕ್ಸ್ ಮಾಡಿ ಲಿಕ್ವಿಡ್ ರೀತಿಯೇ ಪ್ಲ್ಯಾಂಟಿಗೆ ಹಾಕ್ಕೊಳ್ಬೇಕು. ಅರ್ಧ ಸ್ಪೂನ್ NPKನ ತೊಗೊಂಡಿದ್ದೀನಿ ಅನ್ನೋದಾದರೆ ಅರ್ಧ ಲೀಟರ್ ನೀರಿಗೆ ಮಿಕ್ಸ್ ಮಾಡಿನೇ ಹಾಕ್ಕೊಳ್ಬೇಕು. ಅದರಲ್ಲೂ 2ರಿಂದ 3 ತಿಂಗಳಿಗೆ ಒಮ್ಮೆ ಹಾಕಿದರೆ ಸಾಕು. ಮಳೆಗಾಲದಲ್ಲಿ ರಿಪೋರ್ಟ್ ಮಾಡಿದ್ರೆ ಕಂಪ್ಲೀಟಾಗಿ ನೀರನ್ನು ಮಾತ್ರ ಹಾಕ್ಕೊಳ್ಬೇಕು, ಯಾವುದೇ ರೀತಿಯ ಫರ್ಟಿಲೈಸರ್ನ ಹಾಕ್ಕೊಳ್ಳೋದು ಬೇಡ.
ಸೆಮಿ ಶೇಡ್ ಪ್ಲ್ಯಾಂಟ್ ಆಗಿರುವಂಥ turtle wine plant ಪಾಟಲ್ಲಿರುವಂಥ ಮಣ್ಣು ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ ಬಿಡಬಾರ್ದು. ಕಂಪ್ಲೀಟಾಗಿ ಮಣ್ಣು ಡ್ರೈ ಆದಮೇಲೆ ನೀರನ್ನು ಹಾಕೊಳ್ಳೋದ್ರಿಂದ ಪ್ಲ್ಯಾಂಟ್ ಹಾಳಾಗುತ್ತೆ. ಹಾಗಾಗಿನೇ ರೀಪೋರ್ಟ್ ಮಾಡಬೇಕಾದ್ರೆ ಮಣ್ಣಿನ ಜೊತೆಗೆ ಕೋಕೋಪೀಟ್ನ ಮಿಕ್ಸ್ ಮಾಡಿ ರಿಪೋರ್ಟ್ನ ಮಾಡಿದ್ದು. ಅದರಲ್ಲೂ ಮಣ್ಣಿನಕ್ಕಿಂತನೂ ಕೂಡ ಕೋಕೋಪೀಟನ್ನು ಜಾಸ್ತಿ ಬಳಸಿ ರಿಪೋರ್ಟ್ನ ಮಾಡ್ಕೊಳ್ಳೋದ್ರಿಂದ ವೀಕಲ್ಲಿ ಒಂದು 3 ಡೇಸ್ ಆದರೂ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಕಂಪ್ಲೀಟ್ ಮಣ್ಣನ್ನು ಬಳಸಿ ರಿಪೋರ್ಟ್ನ ಮಾಡಿದಾಗ ಏನಾಗುತ್ತೆ, ಡೈಲಿ ನೀರನ್ನು ಹಾಕಬೇಕಾಗತ್ತೆ. ತುಂಬ ಬಿಸಿಲಿದ್ದಾಗ ಡೈಲಿ ನೀರು ಬೇಕಾಗತ್ತೆ. ಕೋಕೋಪೀಟ್ ಜಾಸ್ತಿ ಬಳಸಿ ರಿಪೋರ್ಟ್ನ ಮಾಡ್ಕೊಳ್ಳೋದ್ರಿಂದ ಒಂದು ವೀಕಲ್ಲಿ ಒಂದು 3 ಡೇಸ್ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ನೀರಿನ ಅವಶ್ಯಕತೆ ಪ್ಲ್ಯಾಂಟಿಗೆ ತುಂಬ ಇರೋದ್ರಿಂದ ಫರ್ಟಿಲೈಸರ್ ಕಮ್ಮಿ ಆದ್ರೂ ಕೂಡ ಪ್ಲ್ಯಾಂಟು ಏನೂ ಡ್ಯಾಮೇಜ್ ಆಗೋದಿಲ್ಲ. ಆದರೆ ನೀರು ಕಂಪ್ಲೀಟಾಗಿ ಕಡಿಮೆ ಆದರೆ ಗಿಡ ಫುಲ್ ಹಾಳಾಗೋಗುತ್ತೆ. ಪಾಟ್ ಸೈಜ್ ಅನ್ನೋದೇ ಇಲ್ಲ, ಎಲ್ಲ ರೀತಿಯ ಪಾಟಿಗೂ ಕೂಡ ಹಾಕ್ಕೊಡ್ಬೋದು. ಚಿಕ್ಕ ಪಾಟಿಗೂ ಕೂಡ ಹಾಕ್ಕೊಡ್ಬೋದು, ದೊಡ್ಡ ಸೈಜಿನ ಪಾಟಿಗೂ ಕೂಡ ಹಾಕ್ಕೊಡ್ಬೋದು, ಹ್ಯಾಂಗಿಂಗ್ ಪಾಟಿಗೂ ಕೂಡ ಹಾಕ್ಕೊಡ್ಬೋದು. ಆದರೆ ಡೆಕೋರ್ ಪಾಟ್ಗಳಿಗೆ ಹಾಕೊಳ್ಳೋದ್ರಿಂದ ತುಂಬ ಯೂನಿಕ್ಕಾಗಿ ಕಾಣುತ್ತೆ. ಅದರಲ್ಲೂ ಗಾರ್ಡನಲ್ಲಿ ಸ್ನೇಲ್ ಆಗಿರ್ಬೋದು, ಕ್ಯಾಟ್ ಆಗಿರ್ಬೋದು, ಫಿಶ್ಶು, ಡಕ್ ಈ ರೀತಿ ಪಾಟ್ಗಳಿಗೆ ಹಾಕೋದ್ರಿಂದ ಆ ಪಾಟ್ಗಳಿಗೆ ಕಂಪ್ಲೀಟಾಗಿ ಹೊಂದ್ಕೊಳ್ಳುತ್ತೆ. ಹ್ಯಾಂಗಿಂಗ್ ಪಾಟಲ್ಲಿ ಮನಿ ಪ್ಲ್ಯಾಂಟ್ ರೀತಿಯೇ ಸೇಮ್ ಟು ಸೇಮ್ ಇರೋದ್ರಿಂದ ಅದಕ್ಕಿಂತನೂ ಕೂಡ ತುಂಬ ಕಂಪ್ಲೀಟಾಗಿ ಕವರ್ ಆಗುತ್ತೆ. ಪಾಟ್ ಫುಲ್ಲು ಕವರ್ ಆಗೋದ್ರಿಂದ ಫೇಸ್ ಇರುವಂಥ ಡೆಕೋರ್ ಪಾಟ್ಗಳನ್ನು ಯೂಸ್ ಮಾಡಿ ರಿಪೋರ್ಟ್ನ ಮಾಡಿಕೊಂಡ್ರೆ ಗಾರ್ಡನನ್ನು ತುಂಬ ಯೂನಿಕ್ಕಾಗಿ ಇಟ್ಕೊಳ್ಬೋದು. ಹೊಸದಾಗಿ ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋರಿಗೆ ತುಂಬ ಈಸಿಯಾಗಿಯೂ ಕೂಡ ಮೇಂಟೆನೆನ್ಸ್ನ ಮಾಡ್ಬೋದು. ತುಂಬ ಈಸಿಯಾಗಿಯೂ ಕೂಡ ರಿಪೋರ್ಟ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಕಷ್ಟ ಅನಿಸೋದಿಲ್ಲ. ಹೊಸ್ದಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದಾಗ ಏನು ಅನ್ನಿಸ್ತಾ ಇರುತ್ತೆ, ಪ್ಲ್ಯಾಂಟನ್ನು ಬೆಳೆಸೋದು ತುಂಬ ಕಷ್ಟ ಅನ್ನಿಸ್ತಾ ಇರುತ್ತೆ. ಹಾಗಾಗಿನೇ ತುಂಬ ಈಸಿಯಾಗಿ ಮೇಂಟೆನೆನ್ಸ್ ಮಾಡುವಂಥ ಪ್ಲ್ಯಾಂಟ್ಗಳಿಂದ ಸ್ಟಾರ್ಟ್ ಮಾಡಬೇಕು ಗಾರ್ಡನಿಂಗ್ನ. ಆಗ ಯಾವುದೇ ರೀತಿಯ ಇಂಟ್ರೆಸ್ಟು ಕೂಡ ಕಡಿಮೆ ಆಗೋದಿಲ್ಲ, ಇನ್ನೂ ಹೆಚ್ಚಾಗಿಯೇ ಇಂಟ್ರೆಸ್ಟ್ ಬರುತ್ತೆ. ಗಾರ್ಡನಿಂಗ್ನ ಇನ್ನೂ ಡೆಕೋರೇಟಾಗಿ ಇಟ್ಕೊಳ್ಬೇಕು, ಯೂನಿಕ್ ಆಗಿರುವಂಥ ಪ್ಲ್ಯಾಂಟ್ಗಳನ್ನು ನಮ್ಮ ನಮ್ಮ ಗಾರ್ಡನಲ್ಲಿ ನಾವು ಇಟ್ಕೊಳ್ಬೇಕು ಅನ್ನೋದು ನಮಗೆ ಬರುತ್ತೆ. ಹಾಗಾಗಿನೇ ತುಂಬ ಈಸಿಯಾಗಿ ಮೇಂಟೆನೆನ್ಸ್ ಮಾಡುವಂತಹ ಪ್ಲ್ಯಾಂಟ್ಗಳನ್ನು ಹೊಸ್ದಾಗಿ ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡೋರು ಬೆಳೆಸೋದು ತುಂಬ ಒಳ್ಳೆಯದು. ಟರ್ಟಲ್ ವೈನ್ ಪ್ಲ್ಯಾಂಟ್ ಬಗ್ಗೆ ನನಗೆಷ್ಟು ಮಾಹಿತಿ ಗೊತ್ತಿದೆ ಅದನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.